ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಗ್ರಾಮೀಣ ವಿದ್ಯಾರ್ಥಿಗಳ ಮೇಲುಗೈ ಮೆಚ್ಚುಗೆ. ಹುಲಸೂರು ನಗರ ಪ್ರದೇಶದಲ್ಲಿ ಓದುವ ವಿದ್ಯಾರ್ಥಿಗಳಕ್ಕಿಂತಲೂ ಗ್ರಾಮೀಣ ಭಾಗದಲ್ಲಿ ಓದುವ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆಯುವುದರ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದು ಕರ್ನಾಟಕ ಜಾನಪದ ಪರಿಷತ್ ತಾಲೂಕು ಘಟಕದ ಅಧ್ಯಕ್ಷ ಶಿವರಾಜ್ ಖಪಲೆ ಹೇಳಿದರು. ಪಟ್ಟಣದ ಸರಕಾರಿ ಪ್ರೌಢಶಾಲೆಯಲ್ಲಿ ಗುರುವಾರ 2023ರಿಂದ 24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸರಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜಲಕ್ಷ್ಮಿ ರಾಜಕುಮಾರ, ಅಶ್ವಿನಿ ಬಸವರಾಜ, ಅಂಜಲಿ ಧನರಾಜ ಸೇರಿದಂತೆ ವಿವಿಧ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆಯುವುದರ ಮೂಲಕ ತಾಲ್ಲೂಕಿಗೆ ಹಾಗೂ ಗ್ರಾಮಕ್ಕೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗಳು ಮುಂದಿನ ವ್ಯಾಸಂಗದಲ್ಲಿ ಇನ್ನಷ್ಟು ಹೆಚ್ಚು ಅಂಕ ಪಡೆದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಂದು ಹೇಳಿದರು. ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿ, ಗಿಡ ಮರಗಳು ಬೆಳೆಸುವುದು ನಮ್ಮೆಲ್ಲರ ಮುಖ್ಯ ಕರ್ತವ್ಯವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ಗಿಡನಾದರೂ ನೀಡಬೇಕು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮುಖ್ಯ ಗುರು ಸೂರ್ಯಕಾಂತ ಪಾಟೀಲ ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹೆಚ್ಚು ಅಂಕ ಪಡೆಯುವುದರ ಮೂಲಕ ಶಾಲೆಯ ಮತ್ತು ಗ್ರಾಮದ ಕೀರ್ತಿ ಹೆಚ್ಚಿದ್ದಾರೆ. ವಿದ್ಯಾರ್ಥಿಗಳು ಕೂಡ ನಾವು ಹೇಳಿದ ಮಾತಿಗೆ ಬದ್ಧರಾಗಿ ಶ್ರಮ ಪಟ್ಟಿರುವುದಕ್ಕೆ ನಮಗೆ ಸಂತಸ ತಂದಿದೆ ಎಂದರು. ಶಿಕ್ಷಕಿಯರಾದ ರೇಣುಕಾ ಸಜ್ಜನಶೆಟ್ಟಿ, ರಫತ್ ಕಹೆಕ್ ಶಾನ್ ಪರಿಸರ ದಿನಾಚರಣೆ ಬಗ್ಗೆ ಜಾಗೃತಿ ಮೂಡಿಸಿದರು. ವೇದಿಕೆ ಮೇಲೆ ಲಿಂಗರಾಜ ಜಡಗೆ, ವಿಜಯಕುಮಾರ, ದೇವೇಂದ್ರ ನಂಜವಾಡೆ, ಅಮೀನ್, ಪರ್ವೇಜ್ ಮೋಮಿನ್, ಅಹಮದ ಅಲಿ ಹಾಜರಿದ್ದರು. ಸೂರ್ಯಕಾಂತ ಅಡಕೆ ಸ್ವಾಗತ.
ये मोबाइल ही, आज का ये जो मोबाइल है, इसमें पूरी दुनिया हमारे हाथ में है। हम यहाँ पर बैठे हर किसी से बात कर सकते हैं, चाहे वो अमेरिका में हो, ब्राजील में हो।
ಕಡೆ ಮುಖ ಮಾಡಿದಾಗ ಮಾತ್ರ ನಮ್ಮ ದೇಶ, ನಮ್ಮ ಈ ಗ್ಲೋಬಲ್ ವಾರ್ಮಿಂಗ್ ಏನಂತೀವಿ, ಅದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗೆಲ್ಲರಿಗೆ ಗೊತ್ತಿರಲಿ ಒಂದು ವಿಷಯ ಹೇಳ್ತೀನಿ. ಜಗತ್ತಿನಲ್ಲಿರುವಂತಹ ಏನು ಮಂಜುಗಡ್ಡೆ ಅದ, ಆ ಮಂಜುಗಡ್ಡೆ ಈಗ ದಿವಸ ಸ್ವಲ್ಪ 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 ಕರಗ್ಲತ್ತದ. ನಾವು ಒಂದು ವರ್ಷದ ಮುಂಚೆ ನಮ್ಮ ಸಮುದ್ರ ಮಟ್ಟ ಎಲ್ಲಿಗಿತ್ತು ನಮ್ಮ ಭೂಮಿಯ ತನಕ ಅಂತಂದ್ರೆ, ನಾವು ಇರುವಂತಹ ಪ್ರದೇಶದಿಂದ 18 ಕಿಲೋಮೀಟರ್ ದೂರದಲ್ಲಿತ್ತು ಆ ಊರಿಂದ, ಸಮುದ್ರ ತಟದಿಂದ. ಈಗ ಹಾಗಿಲ್ಲ. ಸಮುದ್ರ ಏನಾಗಿದೆ ಅಂತಂದ್ರೆ ಊರ ಹತ್ರ ಬರ್ತಾ ಇದೆ. ಊರ ಹತ್ರ ಹಾಗೆ ಮಂಜುಗಡ್ಡೆ ಜಾಸ್ತಿ ಕರ್ಕೋತ ಹೋಯ್ತು, ಕಾರ್ಬನ್ ಡೈಆಕ್ಸೈಡ್ ಜಾಸ್ತಿ ಆಯಿತು ಅಂತಂದ್ರೆ ಮಂಜುಗಡ್ಡೆ ಕರಗ್ತದ, ಸಮುದ್ರದ ಮಟ್ಟ ಜಾಸ್ತಿ ಆಗಿ ಸಮುದ್ರ ನೀರೆಲ್ಲ ಊರಲ್ಲಿ ಬರ್ತದೆ. ಸಮುದ್ರದ ನೀರು ಊರಲ್ಲಿ ಬಂದ್ರೆ ನಾವೆಲ್ಲ ಎಲ್ಲಿರ್ಬೇಕು? ಅವಾಗ ಮೀನಿನ ಥರ ಯಾವ ರೀತಿ ಅಲ್ಲಿ ಮೀನು ಯಾವ ರೀತಿ ಸಮುದ್ರದಲ್ಲಿ ಇರ್ತಾವೋ ಆ ರೀತಿ ನಾವು ಆಗ್ತೀವಿ. ನಮ್ಗೆ ಆಕ್ಸಿಜನ್ ಬೇಕು, ನೀರಲ್ಲಿ ಆಕ್ಸಿಜನ್ ಕಡಿಮೆ ಇರ್ತದ, ನಾವು ಅವಾಗ ಏನಾಗ್ತೀವಿ? ಎಲ್ಲರೂ ಒಂದು ದಿವಸ ಸತ್ತೋಗ್ತೀವಿ. ಅಂಥ ಒಂದು ಕಾಲ ಬಹಳ ಸಮೀಪ ಇದೆ. ಆದ ಕಾರಣ ಶಿಕ್ಷಕರು ಹೇಳಿದ ರೀತಿಯಲ್ಲಿ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರು ನೀವು ಇವತ್ತಿನಿಂದ ಏನಪ್ಪಾ ಅಂದ್ರೆ ಪರಿಸರ ದಿನಾಚರಣೆ ಅಂಗವಾಗಿ ಅಂತ ಅಲ್ಲ, ನಾವು ಕಾಳಜಿ ಇಷ್ಟು ಮಾಡಬೇಕು. ಒಂದು ಗಿಡ ಕಡಿದ್ರೆ ನಾವು 10 ಗಿಡಗಳನ್ನ ಅಲ್ಲಿ
ವಿಜ್ಞಾನ ಶಿಕ್ಷಕಿಯಾಗಿದ್ದರಿಂದ ಪರಿಸರ ದಿನಾಚರಣೆ ಬಗ್ಗೆ ಒಂದೆರಡು ಮಾತನಾಡ್ತೇನೆ.
ಪರಿಸರ ದಿನಾಚರಣೆ ಪ್ರತಿ ವರ್ಷ ಜೂನ್ 5 ರಂದು ವಿಶ್ವ ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಬಂದ್ರು. ಈ ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆಯನ್ನು ನೋಡಿದಾಗ 1972ರಲ್ಲಿ ಸ್ವೀಡನ್ ದೇಶದಲ್ಲಿ ಅಂತಾರಾಷ್ಟ್ರೀಯ ಸಭೆಯನ್ನು ನಡೀತದೆ. ಆ ಅಂತಾರಾಷ್ಟ್ರೀಯ ಸಭೆಯಲ್ಲಿ ಮಾನವ ಮತ್ತು ಪರಿಸರದ ಬಗ್ಗೆ ಸುದೀರ್ಘವಾದಂತಹ ಒಂದು ಚರ್ಚೆ ನಡೀತದ. ಆ ಚರ್ಚೆಯಲ್ಲಿ ಸುದೀರ್ಘವಾದ ಚರ್ಚೆಯ ನಂತರ ಒಂದು ನಿರ್ಣಯ ಬರ್ತದ. ಆ ನಿರ್ಣಯವೇ ಪ್ರತಿ ವರ್ಷ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ಒಂದು ಧ್ಯೇಯ ಉದ್ದೇಶದಿಂದ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. 1972ರ ಧ್ಯೇಯ ಏನಿತ್ತಂದ್ರ.